ಧಾರವಾಡ ತಾಲೂಕಾ 11ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಕಾಮಣಿ ತಜ್ಞ ವೈದ್ಯರಾದ ಡಾಕ್ಟರ್ ನೀತಿನಚಂದ್ರ ಹತ್ತಿಕಾಳ ತಮ್ಮ ಧರ್ಮಪತ್ನಿಯೊಂದಿಗೆ ಕಲಾಭವನದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕರ್ನಾಟಕ ಆಲೂರ ವೆಂಕಟರಾವ ಸಭಾಭವನಕ್ಕೆ ಆಗಮಿಸಿ ವೇದಿಕೆಯ ಕಾರ್ಯಕ್ರಮ ಡಾಕ್ಟರ್ ವಿನಯ ವಕ್ಕುಂದ ಚಾಲನೆಯನ್ನ ನೀಡಿದರು.
ಇಷ್ಟು ಪ್ರತಿಶತ ಖಂಡಿತವಾಗಿ ಇರಲೇಬೇಕು ಅಂತ ಬೆಳಗ್ಗೆ ಟ್ವೀಟ್ ಮಾಡಿದ್ರು. ಸಂಜೆ ದಿನ ನನ್ನ ಟ್ವೀಟ್ ಅನ್ನ ಅವರೇ ಡಿಲೀಟ್ ಮಾಡಿದ್ರು, ಅವರೇ ಡಿಲೀಟ್ ಮಾಡಿದ್ರು. ನಾನು ಸರ್ಕಾರ ಬಗ್ಗೆ ಮಾತಾಡ್ತಾ ಇಲ್ಲ, ಆ ಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾನು. ಅವರೇ ಡಿಲೀಟ್ ಮಾಡಿದಾಗ ನಮ್ಗೇನಾಗ್ತದೆ? ಯಾಕೆ ಮಾಡಿದ್ರೆ ಟ್ವೀಟ್? ಆ ಟ್ವೀಟ್ ಬಗ್ಗೆ ವಿರೋಧ ಮಾಡಿದ್ರು ಯಾರು? ಹೊರರಾಷ್ಟ್ರದವರಲ್ಲ, ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮುಜುಮ್ದಾರ್ ಅವರು. ಯಾಕೆ ವಿರೋಧ ಮಾಡಿದ್ರು? ಕರ್ನಾಟಕದವರು ತಾನೆ, ಯಾಕೆ ವಿರೋಧ ಮಾಡಿದ್ರು? ಅದಕ್ಕೆ ಸರ್ಕಾರ ಸಮರ್ಥನೆ ಕೊಡ್ತದೆ, ಎಲ್ಲಪ್ಪ ಹಣ ಬೇಕಲ್ಲಪ್ಪ ಅಂತ ನಮ್ಮ DK ಸಾಹೇಬ್ರು ಹೇಳ್ತಾರೆ. ಏ ಹಣ ಯಾರು ತರ್ತಾರೆ? ಆಯ್ತು, ಹಣ ತನ್ನಿ, ಬೇಡ ಅಂತ ಇಲ್ಲ. ಆದ್ರೆ ನಮ್ಮನ್ನು ಮಾರಿ ಹಣ ತರುದಾ? ನಮ್ಮ ಸಂಸ್ಕೃತಿಯನ್ನು ಮಾರಿ ಹಣ ತರುದಾ? ಇದು ಯಾವ ಪರಿಸ್ಥಿತಿ ಬಂದ್ಕೊಡಿ. ಮೇಡಮ್ ಬಹಳ ಸೂಕ್ಷ್ಮ ಹೇಳಿದ್ದಾರೆ, ನಾನು ಬಿಚ್ಚಿ ಹೇಳ್ತಾ ಇದ್ದೇನೆ ಅಷ್ಟೇ. ನೋಡಿ, ಎಲ್ಲವೂ ನಿಮ್ಮ ಕೈಲಿದೆ, ಸರ್ಕಾರಗಳ ಕೈಲಿಲ್ಲ. ನಿಮ್ಮ ಮನೆಗೆ ನಾನು ನೋಡಿದಾಗ ಇಲ್ವೇ ಇಲ್ಲ. ಚಂದ್ರಕಾಂತ್ ಬೆಲ್ಲದವರು, ನಾ ಚಿಕ್ಕವನಿರುವಾಗ ಒಂದು ಕಾಲು ಮುರಿದಿತ್ತು ಅವ್ರದ್ದು. ಒಂದು ಈ ಸರ್ ಕಾರಲ್ಲಿ ಕಾಲು ಮುರಿದಿತ್ತು, ಕಾರನ್ನೇ ಬಂದ್ರು. ಈ ಕಾಲನ್ನ ಹಿಂಗ್ ಮೇಲೆ ಇಟ್ಕೊಂಡ್ರು ಓಟ್ ಕೇಳ್ತಾ ಇದ್ರು ಸಾಹೇಬ್ರವರು, ಓಟ್ ಹಾಕಿ ಅಂತ. ಯಾರಾದ್ರೂ ನಿಮ್ಮ ಮನೆ ಮುಂದೆ ಬರ್ತಾರೆ MP MLAಗಳು? ನಾವು ಮತದಾರರು ಓಡಿ ಹೋಗ್ತೀವಿ, ಕದ್ದು ಕದ್ದು ಅವ್ರ ಮನೆ ಓಡಿ ಹೋಗ್ತೀವಿ. ಅವ್ರು 1,000 2,000 ಕೊಡ್ತಾರೆ, ಓಟ್ ಹಾಕ್ತೀವಿ, ಬರ್ತೀವಿ. ನಿಮ್ಗೆ ಯಾರು, ಅವ್ರು ಯಾರು? ಯಾರು ಅವ್ರನ್ನ ಕೇಳ್ತಾ ಇಲ್ಲ. ನೀವು ನಾಡು ಸಂಸ್ಕೃತಿಗೆ ಎಷ್ಟು ಮಾಡ್ತೀರಿ, ಎಷ್ಟು ಶಾಲೆಗಳು ಮಾಡ್ತೀರಿ ನೀವು, ಎಷ್ಟು ಶಿಕ್ಷಕರನ್ನ ನೀವು ನೇಮಕ ಮಾಡ್ತೀರಿ, ಶಾಲೆಗಳ ನಿವೇಶನ ಎಷ್ಟು ಕೊಡಿಸ್ತೀರಿ, ಯಾರು ಕೇಳಿದಾರ ಒಟ್ಟಿಗೆ ನನ್ನ ಹಿಡ್ಕೊಂಡು ಯಾರು ನಾವು ಕೇಳಿದೇವ? ಸರ್ಕಾರಕ್ಕೆ ಹೆದರಿ ಕೆಲಸ ಮಾಡೋದಾದ್ರೆ ನಾವು ಏನು ಮಾಡೋಕ್ಕಾಗಲ್ಲ ಬಂಧುಗಳೇ. ಕೆಲಸ ಮಾಡ್ತಾ ಇರ್ತಾರೆ, ನೀವು ಕೇಳಬೇಕು, ಮತ ಹಾಕೋರು ನೀವು, ನಿಮ್ ಕಡೆ ಹಕ್ಕಿದೆ, ನಿಮ್ ಕಡೆ ಶಕ್ತಿ ಇದೆ, ನೀವು ಯಾರು ಕೇಳಲ್ಲ ಅವ್ರನ್ನ. ಒಂದು ಭಾಷಾ ನೀತಿ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಭಾಷಾ ನೀತಿ ಇಲ್ಲ. ಈಗ ಕಳೆದ ನಮ್ಮ ಪುರುಷೋತ್ತಮ ಬಿಳಿಮಲೆ ಸರ್ ಬಂದ ಮೇಲೆ ನಾವು ಒಂದು ಭಾಷಾ ನೀತಿಯನ್ನು ಮಾಡ್ತಾ ಇದ್ದೀವಿ. ಏನಂದ್ರೆ ಭಾಷೆಗಳ ಕನ್ನಡ ಏಕ ಎಲ್ಲ ಭಾಷೆ ಸೇರ್ಕೊಂಡು ನಾವು ಬೆಳೀತಿದಾಗ ಭಾಷಾ ನೀತಿಯಾಗಿ ಸಣ್ಣ ಸಣ್ಣ ಭಾಷೆಗಳ ಕೊಲೆ ಆಗ್ಲಾರ್ದಾಗೆ ನಾವು ನೋಡ್ಕೊಳ್ಬೇಕಾಗಿದೆ. ಒಂದು ಸಣ್ಣ ಭಾಷೆ ಕೊಲೆ ಆದ್ರೆ ಒಂದು ಇಡೀ ಜನಾಂಗ, ಇಡೀ ಸಮುದಾಯ ಕೊಲೆ ಆದಾಗೆ ಬಂಧುಗಳೇ. ಯಾವುದೇ ಸಮುದಾಯ ಇರಲಿ, ಅದು ಅವ್ರ ಮನುಷ್ಯರಲ್ವಾ? ಅವ್ರಿಗೆ ಮೂಗು, ಕೈ, ಕಾಲು, ಮುಖ ಎಲ್ಲ ಇಲ್ವಾ? ಅವ್ರ ಆ ಭಾಷೆ ಯಾಕೆ ಕೊಲ್ಬೇಕು ನಾವು ಅಂತ ಒಂದು ಸೆನ್ಸಸ್ ಅನ್ನ ಪ್ರಾಧಿಕಾರ ಮಾಡ್ತಾ ಇದೆ. ಸಮಯ ಮುಗಿದಿದೆ, ಹಾಗಾಗಿ ನಾನು ಕೊನೆಯ ಒಂದು ನಿಮಿಷದಲ್ಲಿ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಾವು ನೀವು ಚಿಕ್ಕವರಿರುವಾಗ ಒಂದು ಊರಿಂದ ಒಂದು ಊರಿಗೆ ಹೋಗುವಾಗ ಯಾವ ಊರು ಅಂತ ನೋಡಿದಾಗ ನಾವು ಕಿಟಕಿಯಿಂದ ಹೊರಗೆ ಹಾಕಿ ಮುಖ ನೋಡಿದಾಗ ಬೋರ್ಡ್ ನೋಡ್ತಿದ್ವಿ ನಾವು. Dharwad PB road with pin code ಹಾಕ್ತಿದ್ರು ಅವರು. ತಾವು ದಯವಿಟ್ಟು ಈಗ ತೆಗೆದು ನೋಡಿ, ಯಾವುದಾದ್ರೂ ಬೋರ್ಡ್ ಅಲ್ಲಿ ಊರ ಹೆಸರಿದೆ ನೋಡಿ.
ನೀವು ಸ್ವಲ್ಪ ಒಂದು ಸಮೀಕ್ಷೆ ಮಾಡಿ, ನೀವೇ ಸಮೀಕ್ಷೆ ಮಾಡಿ. 65,000 ನಾವು ಸೆನ್ಸಸ್ ನಾವು ಪ್ರಾಧಿಕಾರ ಮಾಡಿದಾಗ ಒಂದು ಸಮೀಕ್ಷೆ ಮಾಡಿದಾಗ 65,000 ಕನ್ನಡ ಪದಗಳು ಮಾಯವಾಗಿದ್ದಾವೆ ಇವತ್ತಿಗೆ. ಅವ್ರು ನಾಮಫಲಕ ಮೇಲೆ ಬರ್ತಾನೆ ಇಲ್ಲ. ಯಾರು ಕೇಳೋದನ್ನ? ಸರ್ಕಾರ ಕೇಳಕ್ಕಾಗ್ತದ? ನಿಮ್ಮ ಅಕ್ಕಪಕ್ಕ ಅಂಗಡಿ ಇರ್ತದೆ, ಅಣ್ಣ ಯಾಕೆ ಊರ ಹೆಸರು ಬರ್ದಿಲ್ಲಪ್ಪ ಕೇಳಿ ಒಂದ್ ಮಾತು ಅವನ್ನ. ನಿಮ್ಗೆ ಅದು ಬೇಡ ಇದು ಬೇಡ, ಮತ್ತೆ ಕನ್ನಡ ಉಳಿಬೇಕ್ರಿ, ಸರ್ಕಾರ ಏನ್ ಮಾಡಲ್ರಿ, ಅದೇನ್ರಿ ಇದೇನ್ರಿ, ಆ MLA ಏನ್ ಮಾಡಲ್ರಿ, MP ಏನ್ ಮಾಡಲ್ರಿ, ನೀವೇನ್ ನಾವೇನ್ ಮಾಡ್ತಾ ಇದೀವಿ? ನಾವು ಏನೋ ಮಾಡ್ತಾ ಇಲ್ಲ, ನಾವು ಏನೋ ಮಾಡ್ತಾ ಇಲ್ಲ. ಇದು 65,000 ಕನ್ನಡ ಪದಗಳು ಮಾಯ ಆಗ್ತಂತ ವಿಷಯದಲ್ಲಿ ಇನ್ನೆಷ್ಟು ಮುಂದಾಗ್ತವೆ ವಿಚಾರ ಮಾಡಿ ನೀವು. ಇನ್ನೇನು ಮುಂದಾಗ್ಬೋದು? ಅಂಗಡಿಯವ್ರಿಗೆ ಶಕ್ತಿ ಇದೆ, ಹತ್ತಿಕಾಳ ಸಾಹೇಬರಿಗೆ ಗಟ್ಟಿಯಾದಂತ ಮನಸ್ಸಿದೆ, ವಿಜೃಂಭಣೆಯಿಂದ ಸಮ್ಮೇಳನ ಆಗ್ತಾ ಇದೆ. ನಾವು ಮನೆ ಹೋಗ್ತೀವಿ, ನೀವು ಮನೆ ಹೋಗ್ತೀವಿ, ಆದ್ರೆ ಕನ್ನಡ ಸ್ಥಿತಿ ಗತಿ, ಮುಂದಿನ ಸಂಸ್ಕೃತಿ, ಮುಂದಿನ ಯುವ ಪೀಳಿಗೆಗೆ ನಾವು ಕೊಡ್ತಕ್ಕಂಥ ಕೊಡುಗೆ ಏನು?
ಇವತ್ತು ಹಬ್ಬ ಅಂತ ನಾನು ಇದೀಗ ಹೇಳಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿದ ಹಾಗೆ life should be a celebration. ಇಡೀ ಜೀವನಾನೇ ಒಂದು ಹಬ್ಬ ಆಗಿರಬೇಕು. ನಾವು ಇವತ್ತು ಒಂದು ದಿವಸ ಇಲ್ಲಿ ಹಬ್ಬ, ಸಾಹಿತ್ಯಿಕ ಹಬ್ಬ ಅಂತ ಮಾಡ್ತಾ ಇದ್ದೀವಿ ನಿಜ. ಆದರೆ ಮನುಷ್ಯನ ಸಾರ್ಥಕತೆ ಎಲ್ಲಿ ಅಡಗಿದೆ ಅಂತಂದ್ರೆ ಅವನ ಇಡೀ ಜೀವನ ಹಬ್ಬ ಆಗಿರಬೇಕು. ಪಾಶ್ಚಾತ್ಯರು ಹೇಳುವ ಹಾಗೆ life is a battle ಅಲ್ಲ, ನಾನು ಇದನ್ನು ಒಪ್ಪೋದಿಲ್ಲ. Life is a celebration. Rabindranath Tagore ಅವರು ಹೇಳಿದ್ರಲ್ಲಿ ಬಹಳ ಅರ್ಥ ಇದೆ. ನಮ್ಗೆ ತಾಯಿ ಎಷ್ಟು ಮುಖ್ಯನೋ, ತಾಯಿ ಮೊದಲ ಗುರು, ಜನನಿ ತಾನೇ ಮೊದಲ ಗುರು ಅಂತ ನಾವೆಲ್ಲರೂ ಕನ್ನಡ ಶಾಲೆ, ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದೇವೆ. ಅಷ್ಟೇ ಮುಖ್ಯ ತಾಯಿ ನುಡಿ. ತಾಯಿ ನಮಗೆ ಕಲಿಸಿದಂತಹ ಆ ನುಡಿ, ಮಾತೃಭಾಷೆ, ನಮ್ಮ ಕನ್ನಡ ಭಾಷೆ ನಮಗೆ ಅಷ್ಟೇ ಮುಖ್ಯವಾದದ್ದು, ಅಷ್ಟೇ ಪ್ರಿಯವಾದದ್ದು. ಅದರ ಬಗ್ಗೆ ನಾವು ಅಭಿಮಾನ ಪಡಬೇಕು. ಹಾಗೆ ನಾವು ಒಂದು ಪೂಜೆ ಪ್ರಾರ್ಥನೆಯೊಂದಿಗೆ ಎಲ್ಲ ಕೆಲಸಗಳನ್ನ ಪ್ರಾರಂಭಿಸುವಂತಹ ಸಂಸ್ಕೃತಿ ನಮ್ಮ ಕನ್ನಡಿಗರಲ್ಲಿದೆಯೋ? ಇವತ್ತು ಒಬ್ಬ ವಿದ್ಯಾರ್ಥಿ ಒಂದು ಪುಸ್ತಕ ಕೊಂಡ್ಕೊಂಡು ಬಂದ, ಒಂದು ಹೊಸ ಪೆನ್ ತಂದ ಅಂದ್ರೆ ಅದಕ್ಕೊಂದು ಹೂವು ಏರಿಸಿ ಪೂಜೆ ಮಾಡಿ ಆ ಪುಸ್ತಕ ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿಯೂ ಕೂಡ ನಾನು ಕುವೆಂಪು ಅವರ ಒಂದು ಕವನದ ಮುಖಾಂತರ ಇವತ್ತಿನ ಮಾತುಗಳನ್ನು ಪ್ರಾರಂಭ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೇನೆ.
ನಿನ್ನ ಆಶೀರ್ವಾದ ಪರಿವೇಶ ಮುತ್ತಿರಲಿ ನನ್ನನು ಸದಾ, ನಿನ್ನ ಆಶೀರ್ವಾದ ಪರಿವೇಶ ಮುತ್ತಿರಲಿ ನನ್ನನು ಸದಾ. ನನ್ನ ಭಕ್ತಿಯ ಬಳ್ಳಿ ಮಲರಾಂಗುಟ್ಟುತ್ತಿರಲಿ ನಿನ್ನನು ಸದಾ, ನಿನ್ನನು ಸದಾ. ನಿನ್ನ ಆಶೀರ್ವಾದ ಪರಿವೇಶ ಮುತ್ತಿರಲಿ ನನ್ನನು ಸದಾ. ಈ ಕವನವನ್ನು ಕುವೆಂಪು ಅವರು ಬರೆದಿದ್ದರು. ಸುಭದ್ರಮ್ಮ ಮನ್ಸೂರ್ ಅವರು ಹಾಡಿದಂತಹ ಈ ಗೀತೆ ಎಷ್ಟೊಂದು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿದೆ ಅಂದರೆ ಇವತ್ತು ಅದು ತಾನಾಗೇ ಬಾಯಲ್ಲಿ ಬರುವಂತೆ ಮಾಡಿದೆ. ಇವತ್ತು ಸಾಹಿತ್ಯದ ಹಬ್ಬ ಅಂತ ನಾವು ಹೇಳಿದ್ವಿ. ಮನೆಯಲ್ಲಿ ನಾವು ಹಬ್ಬ ಮಾಡಿದರೆ ಕಡುಬು ಮಾಡ್ತೇವೆ, ಹೋಳಿಗೆ ಮಾಡಿರ್ತಾರೆ ನಮ್ಮ ತಾಯಂದಿರು, ಕೋಸಂಬರಿ ಇರ್ತದೆ, ಇನ್ನೂ ಅನೇಕ ಪದಾರ್ಥಗಳು ಇರ್ತವೆ. ಇಲ್ಲಿ ಕಾವ್ಯ ಅನ್ನುವಂತಹ ಕಡುಬುಗಳಿವೆ, ಕಥನ ಅನ್ನುವಂತಹ ಒಂದು ಹೋಳಿಗೆ ಇದೆ. ಹಾಗೆಯೇ ನಡು ನಡುವೆ ನಮ್ಮ ಈ ಭಾಷಣ, ಹಾಡು ಇವೆಲ್ಲ ಉಪ್ಪಿನಕಾಯಿ ಇದ್ದಂಗಿದ್ದಾವೆ. ಇವೆಲ್ಲದರ ಮುಖಾಂತರ ನಾವು ಈ ಹಬ್ಬವನ್ನು ಇವತ್ತು ಆಚರಿಸಬೇಕಾಗಿದೆ. ನಮ್ಮ ಧಾರವಾಡ ನೆಲದವರೇ ಆದಂತಹ ವರಕವಿ ದ ರಾ ಬೇಂದ್ರೆ ಅವರು, ಹಾಗೆಯೇ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕುವೆಂಪು ಅವರು, ಅನೇಕ ಕಾದಂಬರಿಗಳನ್ನು ಕೊಟ್ಟಂತಹ ತರಾಸು ಅವರು, ತರಾ ಸುಬ್ಬರಾವ್, ಅನಕೃ ಅವರು, ಹಾಗೆಯೇ ಎಂ.ಕೆ. ಇಂದಿರಾ ಅವರು, ಹೆಣ್ಣು ಮಕ್ಕಳು ಯಾವುದರಲ್ಲಿಯೂ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಸಾಧಿಸಿ ತೋರಿಸಿದಂತಹ ಅನೇಕ ಲೇಖಕರು, ಲೇಖಕಿಯರು ನಮ್ಮಲ್ಲಿದ್ದಾರೆ. ಹಾಗೆ ಎಂ.ಕೆ. ಇಂದಿರಾ ಅವರು. ಅಷ್ಟೇ ಏಕೆ, ಈ ಆಧ್ಯಾತ್ಮದ ಹೊನಲನ್ನೇ ಹರಿಸಿದಂತಹ ಡಿ.ವಿ. ಗುಂಡಪ್ಪನವರು, 12ನೇ ಶತಮಾನದ ವಚನ ಸಾಹಿತ್ಯ ಅನ್ನುವಂತಹ ಅಮೋಘ ಸಾಹಿತ್ಯವನ್ನು ನಮಗೆಲ್ಲರಿಗೂ ಉಣಬಡಿಸಿದಂತಹ ಬಸವಣ್ಣನವರು, 16ನೇ ಶತಮಾನದ ಸರ್ವಜ್ಞ, ಇವರೆಲ್ಲರನ್ನೂ ಕೇವಲ ಕವಿಗಳು ಅಂತ ನಾವು ಕರೆಯೋಕ್ಕಾಗೋದಿಲ್ಲ, ಕೇವಲ ದಾರ್ಶನಿಕರು, ಅನುಭಾವಿಗಳು ಅಂತ ಕರೆಯೋಕ್ಕಾಗೋದಿಲ್ಲ.
ಅನ್ಯ ಭಾಷೆಗಳು ನಮ್ಮ ಕಾಕ ಇದ್ದಂಗೆ, ನಮ್ಮ ದೊಡ್ಡಪ್ಪ ಇದ್ದಂಗೆ ಅಂತ ನಾವು ತಿಳ್ಕೊಬೇಕಾಗಿದೆ. ಆದ್ರೆ ಮನೆಯೊಳಗೆ ನಮ್ಮ ಅಪ್ಪಗೆ ಯಾವ ಸ್ಥಾನ ಕೊಡ್ತೇವೋ, ಯಾವ ಪ್ರಾಮುಖ್ಯತೆಯನ್ನು ಕೊಡ್ತೇವೋ, ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆಯೋ, ಅವನ ತ್ಯಾಗ, ಕುಟುಂಬದ ಬಗ್ಗೆ ಅವನ ಪ್ರೀತಿ, ಅದೆಲ್ಲವನ್ನೂ ಪರಿಗಣಿಸಿ ಅವನಿಗೆ ಕೊಡುವಂತಹ ಬೆಲೆಯನ್ನ ನಮ್ಮಪ್ಪನಾದ ಕನ್ನಡಕ್ಕೆ ನಾವು ಕೊಡಬೇಕಾಗಿದೆ. ನಾವು ಅನ್ಯ ಭಾಷೆಗಳನ್ನು ಪ್ರೀತಿಸೋಣ, ಕಲಿಯೋಣ, ಬೇರೆ ಭಾಷೆಗಳನ್ನು ನಾವು ಆಡೋಣ, ಏನು ತಪ್ಪಿಲ್ಲ. ಆದ್ರೆ ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಯಾವುದು ಮುಖ್ಯ. ಸ್ನೇಹಿತರು, ನನ್ನ ಅಭಿಮಾನಿಗಳು, ಅಭಿಮಾನಿಗಳು ಅಂದ್ರೆ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡವರು ಕೇಳಿದ್ರು ನಾನು ಮೊನ್ನೆ ಮೊನ್ನೆ ಒಂದು ಐದಾರು ದಿವಸದ, ಡಾಕ್ಟರ್, ಇಷ್ಟು ಬ್ಯುಸಿ ಇರ್ತೀರಿ ನೀವು, ಇಷ್ಟು ಪೇಷಂಟ್ ನೋಡ್ಬೇಕಾದ್ರೆ, ರೋಗಿಗಳನ್ನ ತಪಾಸ್ ಮಾಡ್ಬೇಕಾದ್ರೆ ಇಷ್ಟು ಲಕ್ಷ್ಯ ಕೊಟ್ಟು ನೋಡ್ತೀರಿ, ಇಷ್ಟು ಸಮಯವನ್ನು ವ್ಯಯಿಸ್ತೀರಿ, ನೀವು ಸಾಹಿತ್ಯ ಸಮ್ಮೇಳನ ಹೆಂಗೆ ನೀವು ಭಾಗವಹಿಸ್ತೀರಿ, ಹೆಂಗೆ ಅದಕ್ಕಾಗಿ ನೀವು ಕೆಲಸ ಮಾಡ್ತೀರಿ ಅಂತ ಒಬ್ಬರು ಕೇಳಿದರು. ನಾನು ಅವಾಗ ಹೇಳಿದೆ, 10 ಮಾಡವ 11 ಮಾಡ್ತಾನ ಅಂತೇಳಿ ಕನ್ನಡದಾಗ ಒಂದು ನಾಣ್ಣುಡಿನ ಐತಿಪ್ಪ. ನಾವು ಒಂದಲ್ಲ, ಎರಡಲ್ಲ, 10 ಕೆಲಸ ಮಾಡೇನಿ, 11ನೇದ್ದು ಇದು 11ನೇ ಸಮ್ಮೇಳನ. ನನಗೇನು ಭಾಳ ಒಗ್ಗದ್ದಲ್ಲ, ನನ್ನ ತನು ಮನ ಧನದಿಂದ ನಾನು ಇದಕ್ಕೆ ದುಡಿಬೇಕಂತ ಮಾಡೀನಿ. ಲಿಂಗರಾಜ್ ಅಂಗಡಿಯವರಿಗೆ ನಾನು ಬೆನ್ನೆಲುಬಾಗಿ ಕೆಲಸ ಮಾಡ್ಬೇಕಂತ ಮಾಡೀನಿ. ಅನೇಕ ಕನ್ನಡಾಭಿಮಾನಿಗಳಿಗೆ ನಾನು ಕೆಲಸ ಮಾಡ್ಬೇಕಂತ ಮಾಡೀನಿ ಅಂತ ಹೇಳಿ ಅವ್ರಿಗೆ ಹೇಳಿದಾಗ, ಹೆಂಗ್ ಮಾಡ್ತೀರಪ್ಪ ಮಾಡಿ ಅಂದ್ರು. ಈ ನಾಡು ನುಡಿಗೆ ಅನೇಕ ಹಿರಿಯರು, ಧಾರವಾಡದವರೇ ಆದಂತಹ ಆಲೂರು ವೆಂಕಟರಾಯರು, ಗುರುಬಸಪ್ಪ ಹಳಕಟ್ಟಿಯವರು, ಅವ್ರ ಮಗ ಫಕೀರಪ್ಪ ಹಳಕಟ್ಟಿಯವರು ವಚನ ಸಾಹಿತ್ಯವನ್ನ ಜನಮಾನಸದಲ್ಲಿ ಬಿತ್ತುವಲ್ಲಿ ಯಾವ ಕೆಲಸ ಮಾಡಿದರು ಅಂತ ಹೇಳಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಅಂತಹ ಮಹನೀಯರೆಲ್ಲರನ್ನು ನೆನೆಯುವಂತಹ ಅವಕಾಶ ದಿನ ಈ ಸಾಂಸ್ಕೃತಿಕ ಹಬ್ಬ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ.
ಈ ಸಂದರ್ಭದಲ್ಲಿ ವೇದಿಕೆಯ ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ಲಿಂಗರಾಜ ಅಂಗಡಿ, ಹಿರಿಯ ಸಾಹಿತಿ ಡಾಕ್ಟರ್ ವಿನಯ ವಕ್ಕುಂದ, ಹಿರಿಯ ಸಾಹಿತಿ ಡಾಕ್ಟರ್ ರಾಘವೇಂದ್ರ ಪಾಟೀಲ, ಕವಿವಿ ಕುಲಸಚಿವ ಡಾಕ್ಟರ್ ಎ ಚೆನ್ನಪ್ಪ, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಸಂತೋಷ ಹಾನಗಲ್, ಧಾರವಾಡ ತಾಲೂಕು ಅಧ್ಯಕ್ಷ ಮಹಾಂತೇಶ ನರೇಗಲ್, ಗೌರವ ಕಾರ್ಯದರ್ಶಿ ಮಾರ್ತಾಂಡಪ್ಪ ಕತ್ತಿ, ಕೆಎಸ್ ಕೌಜಲಗಿ, ಶಾಂತವೀರ ಬೆಟಗೇರಿ, ಅಜಿತಕುಮಾರ ದೇಸಾಯಿ ಇತರರು ಉಪಸ್ಥಿತರಿದ್ದರು.